ಬೆಂಗಳೂರಿನ ಹೃದಯ ಭಾಗದಲ್ಲಿ ದಿ ರಾಮೇಶ್ವರಂ ಕೆಫೆಯ ಹಿಂದೂಸ್ಥಾನಿ ಶೈಲಿಯ ತೀರ್ಥ ಶಾಖೆ ಆರಂಭ. ಮೊದಲ ಹಿಂದೂಸ್ತಾನಿ QSR ಪರಿಕಲ್ಪನೆಯೊಂದಿಗೆ ಈ ಕೆಫೆಯನ್ನು ತೆರೆದಿದ್ದು, ಹಿಂದೂಸ್ತಾನಿ ರುಚಿಕರ ಸಸ್ಯಹಾರಿ ಭೋಜನ ಸವಿಯಬಹುದು. ಬೆಂಗಳೂರು, ಜುಲೈ 30, 2025. ದಕ್ಷಿಣ ಭಾರತ ಸಾಂಪ್ರದಾಯಿಕ ಪಾಕಶಾಲೆಗೆ ಹೆಸರುವಾಸಿಯಾಗಿರುವ “ದಿ ರಾಮೇಶ್ವರಂ ಕೆಫೆ” ಇದೀಗ ಹಿಂದೂಸ್ಥಾನಿ ರುಚಿಯನ್ನು ಉಣಬಡಿಸಲು ಮುಂದಾಗಿದ್ದು, ತೀರ್ಥ ಶೀರ್ಷಿಕೆಯಲ್ಲಿ ನೂತನ ಶಾಖೆ ತೆರೆಯುತ್ತಿದೆ. ಬೆಂಗಳೂರಿನ ಕನ್ನಿಂಗ್ಹ್ಯಾಮ್ ರಸ್ತೆಯಲ್ಲಿ ತೆರೆದಿರುವ ಮೊದಲ ಹಿಂದೂಸ್ತಾನಿ ಪಾಕಪದ್ಧತಿ ಶಾಖೆ ಇದಾಗಿದೆ. ಶುದ್ಧ ಸಸ್ಯಾಹಾರಿ ಆಗಿ ವಿನ್ಯಾಸಗೊಳಿಸಲಾದ ತೀರ್ಥವು ಉತ್ತರ ಭಾರತದ ರುಚಿಯನ್ನು ಜನರಿಗೆ ಪರಿಚಯಿಸುತ್ತಿದೆ. ತೀರ್ಥ ಶಾಖೆಯ ಒಳಾಂಗಣದಲ್ಲಿ ಲೈವ್ ತಂದೂರ್ ಕೌಂಟರ್ ಮತ್ತು ಉತ್ತರ ಭಾರತದ ಸಾಂಪ್ರದಾಯಿಕ ಭೋಜನವನ್ನೊಳಗೊಂಡ ಮೆನು ಇರಲಿದೆ. 2,000 ಚದರ ಅಡಿ ವಿಸ್ತೀರ್ಣದಲ್ಲಿ ವ್ಯಾಪಿಸಿರುವ ತೀರ್ಥ ಶಾಖೆಯನ್ನು, ಆಧುನಿಕ ನೆಲೆಯಲ್ಲಿ ವಿನ್ಯಾಸಗೊಳಿಸಲಾಗಿದೆ. ಸಾಂಪ್ರದಾಯಿಕ ಭಾರತೀಯ ಸುವಾಸನೆಯಿಂದ ಕೂಡಿರುವ ಶಾಖೆಯಲ್ಲಿ ಹೊಸ ಮತ್ತು ಹಳೆ ತಲೆಮಾರುಗಳಿಗೆ ಹೊಂದಿಕೆಯಾಗುವ ಪಾಕಪದ್ದತಿಯನ್ನು ಅಳವಡಿಸಿಕೊಳ್ಳಲಾಗಿದೆ. ಅಷ್ಟೇ ಅಲ್ಲದೆ, ಭಾಷೆ, ಸಾಂಸ್ಕೃತಿಕ ನೆಲೆಗಟ್ಟಿನಲ್ಲಿ ಹಾಗೂ ಕಣ್ಮನ ಸೆಳೆಯುವ ವಿನ್ಯಾಸವು ಬೆರಗು ಮೂಡಿಸಲಿದೆ.
ಎಲ್ಲರಿಗೂ ತುಂಬ ಧನ್ಯವಾದಗಳು.
ನಮ್ಮ ಸ್ವಾಮಿ ವಿವೇಕಾನಂದರು ಮತ್ತು ಅಬ್ದುಲ್ ಕಲಾಂ ಅವರು ಹೇಳ್ತಾರೆ, "Success is not in destination" ಅಂತ, "It's a journey" ಅಂತ. ಇನ್ನೊಂದು ಹೇಳ್ತಾರೆ, "Never settle" ಅಂತ. Rameswaram was a journey to us. ಅದೊಂದು ಕರ್ಕೊಂಡು ಹೋಗ್ತಾ ಇದೆ. ನಮ್ಮ ಸೌತ್ ಇಂಡಿಯನ್ ಟ್ರೆಡಿಷನ್ ಏನಿದೆ, ನಮ್ಮ ಭಾರತೀಯ ಸಂಸ್ಕೃತಿ ಏನಿದೆ, ನಮ್ಮ ಎಸ್ಪೆಷಲಿ ನಮ್ಮ ಸೌತ್ ಇಂಡಿಯನ್ ಟ್ರೆಡಿಷನ್ ಏನಿದೆ, ನಮ್ಮ ರಾಮೇಶ್ವರಂ ತೋರಿಸುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ಈಗ ಹೊಸ ಬ್ರ್ಯಾಂಡ್ ನಾವೇನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ತೀರ್ಥ ಅಂತ. ತೀರ್ಥ ಬಂದು exclusive, it's North Indian dishes. ನಮ್ಮ ಭಾರತೀಯ ಸಂಸ್ಕೃತಿ ನಾನು ಒಟ್ಟಾಗಿ ತೋರಿಸ್ಬೇಕು ಅಂತ ಉದ್ದೇಶದಿಂದ ತೀರ್ಥ ಅಂತ ಒಂದು ಬ್ರ್ಯಾಂಡಲ್ಲಿ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಈ ನಮ್ಮ ತೀರ್ಥದಲ್ಲಿ, ತೀರ್ಥ ಅಂದರೆ ಈಗ ತೀರ್ಥ ಸ್ಥಳ, ಹೋಲಿ ಪ್ಲೇಸ್. ಇದು ನಮಗೆ ತೀರ್ಥ ಸ್ಥಳ, ತೀರ್ಥ. ಇದರಲ್ಲಿ ಸಿಗೋದೇ ಪ್ರಸಾದ ಅಂತ. ಸೊ ಆ ಒಂದು ಉದ್ದೇಶ ಇಟ್ಕೊಂಡು ತೀರ್ಥ ಅಂತ ಹೆಸರಿಟ್ಟು ನಮ್ಮ ನಾರ್ತ್ ಇಂಡಿಯನ್ ಡಿಶಸ್ ಏನಿದೆ, ನಮ್ಮ ಭಾರತೀಯ ಲೈಕ್ ನಾರ್ತ್ ಇಂಡಿಯನ್ ಡಿಶಸ್, ನಮ್ಮ ರಾಜಸ್ಥಾನಿ ಡಿಶಸ್ ಆಗ್ಬೋದು, ಟ್ರೆಡಿಷನಲ್ ಗುಜರಾತಿ ಡಿಶಸ್ ಆಗ್ಬೋದು, ಮಹಾರಾಷ್ಟ್ರಿಯನ್ ಡಿಶಸ್ ಆಗ್ಬೋದು, ಈ ಥರದ ಡಿಶಸ್ ಎಲ್ಲ ಇಲ್ಲಿ ತರಬೇಕು ಅಂತ ಉದ್ದೇಶದಿಂದ ನಾವು ತೀರ್ಥ ಅಂತ ಈ ಒಂದು ಬ್ರ್ಯಾಂಡಲ್ಲಿ ಲಾಂಚ್ ಮಾಡಿದ್ದೀವಿ ನಾವು.
ಅಬ್ದುಲ್ ಕಲಾಂ ಹೇಳ್ತಾರೆ, ನಮ್ಮ ಯೂತೆ ನಮ್ಮ ನೇಷನ್ ಸ್ಟ್ರೆಂತ್ ಅಂತ. ಸೊ ಇಲ್ಲೂ ಅಷ್ಟೇ, ನಮ್ಮ ಟೀಮ್ ನೋಡಿದ್ರೆ ನೀವು ಎಲ್ಲ ಸುಮಾರು 18 ವರ್ಷದಿಂದ ಹಿಡಿದು 35-40 ವರ್ಷದ ಯುವಕರಿಂದ ಸ್ಟಾರ್ಟ್ ಆಗಿದೆ ಎಲ್ಲ. This what our journey, Thirtha start. Divya, you want address something?
ಮೊದಲನೆಯದಾಗಿ ಎಲ್ಲರಿಗೂ ತುಂಬ ಧನ್ಯವಾದಗಳು. ನಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲೂ ನಿಮ್ಮೆಲ್ಲರ ತುಂಬ ಆಶೀರ್ವಾದವಿದೆ. ನಮಗೆ ಪ್ರತಿ ಹೆಜ್ಜೆಯಲ್ಲೂ ನಮಗೆ ನಿಂತು ನಮಗೆ ಪ್ರೋತ್ಸಾಹ ಮಾಡ್ತಾ ಇದ್ದೀರಾ, ನಮಗೆ ದಾರಿ ತೋರಿಸ್ತಾ ಇದ್ದೀರಾ, ನಮ್ಮ ಪ್ರತಿಯೊಂದು ಕಷ್ಟದಲ್ಲೂ ಸುಖದಲ್ಲೂ ಭಾಗಿಯಾಗಿದ್ದೀರಾ. ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ವಂದನೆಗಳನ್ನ ಹೇಳುತ್ತಾ ನಾನು ನನ್ನ ಮಾತನ್ನ ಶುರು ಮಾಡ್ತೀನಿ. ನಮಗೊಂದು ಕನಸಿತ್ತು, ಒಂದು ಒಳ್ಳೆ ಊಟ ಕೊಡಬೇಕು ಎಲ್ಲರಿಗೂ, ಒಂದು ಹೈಜೀನ್ ವೇನಲ್ಲಿ ಕೊಡಬೇಕು, ಒಂದು ಒಳ್ಳೆ ಸ್ಟ್ಯಾಂಡರ್ಡ್ಸಲ್ಲಿ ಕೊಡಬೇಕಂತ. ಸೊ ನಾವು ರಾಮೇಶ್ವರಂ ಕೆಫೆನ ಸ್ಟಾರ್ಟ್ ಮಾಡಿದ್ವಿ with exclusive South Indian food. ಕನಸು ಅಲ್ಲಿಗೆ ನಿಲ್ಲಲಿಲ್ಲ. ರಾಮೇಶ್ವರಂ ಆದಮೇಲೆ what next ಅನ್ನೋ ಕ್ವಶನ್ ನಮಗೆ ಮೂಡ್ತು ನಮ್ಮ ಟೀಮಲ್ಲಿ. ಭಾರತೀಯ ಸಂಸ್ಕೃತಿನ ನಮ್ಮ ಜೊತೆಯಲ್ಲಿ ತೊಗೊಂಡೋಗೋದಕ್ಕೆ ನಾವಿನ್ನೂ ಏನು ಮಾಡ್ಬೋದು ಅಂತ ಕ್ವಶನ್ ಮೂಡಿದಾಗ ಅದಕ್ಕೆ ಉತ್ತರನೇ ತೀರ್ಥ. ನಾವು ನಮ್ಮ ಸೌತ್ ಇಂಡಿಯನ್ ಕಲ್ಚರ್ನ ಎತ್ತು ತೋರಿಸಿದ್ದೀವಿ ರಾಮೇಶ್ವರಂ ಕೆಫೆನಲ್ಲಿ ವಿತ್ the tradition. ನಮ್ಮ ಎಲ್ಲ ಸೌತ್ ಇಂಡಿಯನ್ ಸ್ಟೇಟ್ಸಲ್ಲಿರೋ ಎಲ್ಲ ರಿಚ್ ಕಲ್ಚರ್ಡ್ ಫುಡ್ನ ನಾವು ತೋರಿಸಿದ್ದೀವಿ. ಅದೇ ರೀತಿ ನಮ್ಮ ನಾರ್ತ್ ಇಂಡಿಯನ್ ಕಲ್ಚರ್ನ, ನಾರ್ತ್ ಇಂಡಿಯನ್ ಫುಡ್ನ ನಾವು ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ನಾವು ತೀರ್ಥನ ಸ್ಟಾರ್ಟ್ ಮಾಡಿದ್ದೀವಿ. ಜೊತೆಯಲ್ಲಿ ಇದು ಒಂದು ಡಿಫ್ರೆಂಟ್ ಫ್ಲೇವರ್ ಇದೆ ಈ ತೀರ್ಥ ಪ್ರಾಜೆಕ್ಟಲ್ಲಿ. ಏನಂದರೆ ಇದು ಸ್ಮಾಲ್ ಕ್ಯೂಟ್ ಮಾಡ್ಯೂಲ್. ಇದು ತುಂಬ ದೊಡ್ಡದು ಅಲ್ಲ, ತುಂಬ ಚಿಕ್ಕದು ಅಲ್ಲ, ಒಂದು ಮೀಡಿಯಮ್ ಆಗಿ ಒಂದು ಸೊ that ನಾವು ಎಲ್ಲ ಕಡೆ ನಾವು ಮಲ್ಟಿಪಲ್ ಔಟ್ಲೆಟ್ಸ್ನ ಮಾಡ್ಬೋದು ಅನ್ನೋ ಒಂದು ಕಾರಣದಿಂದ ಪುಟ್ಟ ಪುಟ್ಟ ಜಾಗದಲ್ಲೂ ಇದನ್ನು ಅಕಾಮಿಡೇಟ್ ಮಾಡ್ಬೋದು. ಈ ಪ್ರಾಜೆಕ್ಟ್ನ ಮಾಲ್ಸಲ್ಲಿ ಅಕಾಮಿಡೇಟ್ ಮಾಡ್ಬೋದು. ಎಲ್ಲೆಲ್ಲಿ ನಾವು ರಾಮೇಶ್ವರಂ ಕೆಫೆನ ನಾವು ತೊಗೊಂಡು ಹೋಗೋಕ್ಕೆ ಸಾಧ್ಯ ಆಗ್ತಿಲ್ವೋ ಅಲ್ಲಲ್ಲೆಲ್ಲ ತೀರ್ಥ ನಮಗೆ ಪ್ರಾಜೆಕ್ಟ್ಸ್ನ ಬರುತ್ತೆ. ಜೊತೆ ಜೊತೆಯಾಗಿ ನಾವು ನಾರ್ತ್ ಇಂಡಿಯನ್ ಹಾಗೂ ಸೌತ್ ಇಂಡಿಯನ್ ಎರಡೂ ಕಸ್ಟಮರ್ಸ್ಗೆ ನಾವು ಎಕ್ಸ್ಕ್ಲೂಸಿವ್ ತುಂಬ ಒಳ್ಳೆ ಪ್ರಾಜೆಕ್ಟ್ಸ್ನ ಕೊಡಬೇಕನ್ನೋದು ನಮ್ಮ ಟೀಮ್ನ ಉದ್ದೇಶ. ಹಾಗಾಗಿ ನಾವು ಇದನ್ನು ಸ್ಟಾರ್ಟ್ ಮಾಡಿದ್ದೀವಿ. ಆಲ್ಸೋ ನಮ್ಮ ಇನ್ನೊಂದು ದೊಡ್ಡ ಧ್ಯೇಯ ಒಂದು ತುಂಬ ಯುವಕರಿಗೆ ನಾವು ಕೆಲಸ ಕೊಡಬೇಕು ಅನ್ನೋದು ನಮ್ಮ ಕನಸು. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ಎಂಪ್ಲಾಯ್ಮೆಂಟ್ ಜನ್ರೇಟ್ ಮಾಡಬೇಕು.
ಅನ್ನೋದು ನಮ್ಮ ಕನಸು. ಹಾಗಾಗಿ ನಾವು ಮತ್ತಷ್ಟು ಜನಗಳಿಗೆ, ಅದು ಎಲ್ಲ ರೂರಲ್ ಏರಿಯಾಸಿಂದ ಕರ್ಕೊಂಡು ಬಂದು ನಾವು ಕೆಲಸ ಕೊಡ್ತಾ ಇದ್ದೀವಿ. ಇನ್ನಷ್ಟು ನಾವು ಇನ್ಕ್ರೀಸ್ ಮಾಡಬೇಕು ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಅಂತ ನಾವು ಹಳ್ಳಿ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ಸೇರಿಸ್ಕೊಂಡು ಅವರಿಗೆ ಟ್ರೈನಿಂಗ್ ಕೊಟ್ಟು ನಾವು ಈ ಪ್ರಾಜೆಕ್ಟ್ನ ಶುರು ಮಾಡ್ತಾ ಇದ್ದೀವಿ.